ಹಾಯ್, ನಮಸ್ತೆ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, ಭಾರತದಲ್ಲಿ ಹೊಸ ಕಾರ್ಮಿಕ ಕಾನೂನುಗಳು ಜಾರಿಯಾಗಿವೆ. ಅಂದ್ರೆ ಭಾರತ ಸರ್ಕಾರ ಕಾರ್ಮಿಕರಿಗಾಗಿ, ಅಂದ್ರೆ ಕೆಲಸ ಮಾಡೋರಿಗಾಗಿ ಹೊಸ ಕಾನೂನುಗಳನ್ನ ತಂದಿದೆ. ಇದರಿಂದ ಸುಮಾರು ಐವತ್ತು ಕೋಟಿಗೂ ಹೆಚ್ಚು ಕಾರ್ಮಿಕರು ಮತ್ತು ಉದ್ಯೋಗಿಗಳಿಗೆ ಬಹಳಷ್ಟು ಅನುಕೂಲ ಆಗಲಿದೆ. ಏನೇನೆಲ್ಲ ಆಗತ್ತೆ, ಏನೇನೆಲ್ಲ ಕಾನೂನು ತಂದಿದ್ದಾರೆ, ಇದರಿಂದ ಉದ್ಯೋಗಿಗಳಿಗೆ ಏನೆಲ್ಲ ಅನುಕೂಲ ಇದೆ ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಈ ವಿಡಿಯೋವನ್ನ ಪೂರ್ತಿ ನೋಡಿ. ಹಾಗೆ ಒಂದ್ ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು, ಭಾರತದ ಹೊಸ ಕಾರ್ಮಿಕ ಕಾನೂನುಗಳ ಬಗ್ಗೆ ನಾನಿಲ್ಲಿ ಸರಳವಾಗಿ ಹೇಳ್ತೀನಿ ಕೇಳಿ. ಇದು ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಕೇಂದ್ರ ಸರ್ಕಾರ ಅಧಿಸೂಚನೆ ಹೊರಡಿಸಿ ಜಾರಿಗೆ ತಂದಿರುವಂತದ್ದು. ಹಿಂದೆ ಇದ್ದ ಇಪ್ಪತ್ತೊಂಬತ್ತು ಹಳೆ ಕಾನೂನುಗಳ ಬದಲಿಗೆ ಈಗ ನಾಲ್ಕು ಮುಖ್ಯ ಸಂಹಿತೆಗಳನ್ನ ಜಾರಿಗೆ ತಂದಿದೆ. ಇದು ಸುಮಾರು ಐವತ್ತು ಕೋಟಿಗೂ ಹೆಚ್ಚು ಕಾರ್ಮಿಕರು ಮತ್ತು ಉದ್ಯೋಗಿಗಳ ವೇತನ, ರಜೆ, ಸಾಮಾಜಿಕ ಭದ್ರತೆ ಇತ್ಯಾದಿಗಳ ಬದಲಾವಣೆಗಳನ್ನ ತರುತ್ತೆ. ಏನದು ನೋಡಿ. ಮೊದಲಿಗೆ ಸರ್ಕಾರ ತಂದಿರುವಂತಹ ನಾಲ್ಕು ಮುಖ್ಯ ಸಂಹಿತೆಗಳಲ್ಲಿ ಮೊದಲನೇ ಸಂಹಿತೆ ವೇತನ ಸಂಹಿತೆ. ಅಂದ್ರೆ ಮೊದಲನೇ ಕಾನೂನು ವೇತನ ಕಾನೂನು. ಇದು ಮುಖ್ಯವಾಗಿ ಸಂಬಳದ ಬಗ್ಗೆ ಆಗಿರುತ್ತೆ. ಯಾವ ಕೆಲಸವೇ ಆಗ್ಲಿ, ಅದು ಕಾರ್ಖಾನೆ, ಕೃಷಿ ಅಥವಾ ಆನ್ಲೈನ್ ಪ್ಲಾಟ್ಫಾರ್ಮ್ ಯಾವುದೇ ಆಗಿರ್ಲಿ, ಪ್ರತಿ ಕಾರ್ಮಿಕನಿಗೂ ಕನಿಷ್ಠ ರಾಷ್ಟ್ರೀಯ ಮಟ್ಟದ ವೇತನ ಇರಬೇಕು ಅಂತ ಈ ಕಾನೂನು ಹೇಳುತ್ತೆ. ಅಂದ್ರೆ ಒಂದು ಬೇಸಿಕ್ ಸ್ಟ್ಯಾಂಡರ್ಡ್ ಸಂಬಳ ಫಿಕ್ಸ್ ಮಾಡಬೇಕು. ಇದು ನಿಮ್ಮ ಟೋಟಲ್ ಸ್ಯಾಲರಿಯಲ್ಲಿ ಕನಿಷ್ಠ ಐವತ್ತು ಪರ್ಸೆಂಟ್ ಮೂಲ ವೇತನ ಅಂದ್ರೆ ಬೇಸಿಕ್ ಪೇ ಆಗಿರ್ಬೇಕು. ಇದರಿಂದ ಪಿ ಎಫ್, ಪಿಂಚಣಿ, ಗ್ರಾಚ್ಯುಟಿ ಇತ್ಯಾದಿಗಳಲ್ಲಿ ಹೆಚ್ಚು ಲಾಭ ಸಿಗತ್ತೆ. ಇನ್ನು ಎರಡನೇ ಸಂಹಿತೆ ಕೈಗಾರಿಕಾ ಸಂಬಂಧಗಳ ಸಂಹಿತೆ. ಅಂದ್ರೆ ಇದು ಕಂಪನಿಗಳು ಮತ್ತು ಕಾರ್ಮಿಕರ ನಡುವಿನ ಸಂಬಂಧಗಳ ಬಗ್ಗೆ ಈ ಕಾನೂನು ಜಾರಿಯಾಗಿದೆ. ದೊಡ್ಡ ಬದಲಾವಣೆ ಅಂದ್ರೆ ಮುನ್ನೂರು ಜನರವರೆಗೆ ಉದ್ಯೋಗಿಗಳನ್ನ ಹೊಂದಿರುವಂತಹ ಯಾವುದೇ ಕಂಪನಿ ಆಗಿರಬಹುದು, ಈಗ ಅದು ಸರ್ಕಾರದ ಪರ್ಮಿಷನ್ ಇಲ್ಲದೆ ಸಾಮೂಹಿಕ ವಜಾ ಅಂದ್ರೆ ಸಾಮೂಹಿಕವಾಗಿ ಲೇ ಆಫ್ ಮಾಡಬಹುದು. ಹಿಂದೆ ಇದು ನೂರು ಜನರ ಮಿತಿಯಾಗಿತ್ತು, ಈಗ ಮುನ್ನೂರು ಜನರ ಮಿತಿ ಮಾಡಿದ್ದಾರೆ. ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಸ್ಥಿರಾವಧಿ ಅಂದ್ರೆ ಫಿಕ್ಸ್ಡ್ ಟರ್ಮ್ ಉದ್ಯೋಗಿಗಳಿಗೂ ನಿಯಮಿತ ಉದ್ಯೋಗಿಗಳಂತೆ ಅಂದ್ರೆ ಪರ್ಮನೆಂಟ್ Employees ಗಳ ತರ ಪೂರ್ಣ ಪ್ರಯೋಜನಗಳು ಸಿಗುತ್ತೆ. ಗ್ರಾಚ್ಯುಟಿ ಪಡೆಯಲು ಹಿಂದೆ ಐದು ವರ್ಷ ಸೇವೆ ಮಾಡ್ಬೇಕಿತ್ತು, ಈಗ ಕೇವಲ ಒಂದು ವರ್ಷ ಮಾಡಿದ್ರೆ ಸಾಕು, ನಿಮಗೆ ಗ್ರಾಚ್ಯುಟಿ ಸಿಗತ್ತೆ. ಮೂರನೇ ಕಾನೂನು ಏನಂದ್ರೆ ಸಾಮಾಜಿಕ ಭದ್ರತಾ ಸಂಹಿತೆ. ಇದು ಸುರಕ್ಷತೆಯ ಬಗ್ಗೆ ಆಗಿರುತ್ತೆ. ಮೊದಲ ಬಾರಿಗೆ ಗಿಗ್ ವರ್ಕರ್ಸ್, ಉದಾಹರಣೆಗೆ ಫ್ರೀಲಾನ್ಸರ್ಗಳು, ಪ್ಲಾಟ್ಫಾರ್ಮ್ ವರ್ಕರ್ಸ್, ಉದಾಹರಣೆಗೆ ಊಬರ್ ಡ್ರೈವರ್ಗಳು, ಝೊಮ್ಯಾಟೊ ಡೆಲಿವರಿ ಬಾಯ್ಸ್ ಮತ್ತು ಅಸಂಘಟಿತ ಕಾರ್ಮಿಕರನ್ನ ಸಾಮಾಜಿಕ ಭದ್ರತೆ ಅಡಿ ತರೋದು. ಅವರಿಗೆ ಇ ಪಿ ಎಫ್, ಇ ಎಸ್ I C, ಹೆರಿಗೆ ರಜೆ, ಪಿಂಚಣಿ ಇತ್ಯಾದಿಗಳನ್ನ ಈ ಕಾನೂನಿನಲ್ಲಿ ತರಲಾಗುತ್ತೆ. ಮೊದಲೆಲ್ಲ ಇವರಿಗೆ ಎಲ್ಲ ಸೌಲಭ್ಯಗಳು ಇರ್ತಿರ್ಲಿಲ್ಲ, ಬಟ್ ಈಗ ಇದೆಲ್ಲ ಅನ್ವಯ ಆಗ್ಬೇಕು.
ಪ್ಲಾಟ್ಫಾರ್ಮ್ ಕಂಪನಿಗಳು, ಉದಾಹರಣೆಗೆ ಊಬರ್, ಸ್ವಿಗ್ಗಿ ಯಾವುದೇ ಆಗಿರ್ಬೋದು, ಅದು ತಮ್ಮ ವಾರ್ಷಿಕ ಟರ್ನ್ ಓವರ್ನಲ್ಲಿ ಒಂದರಿಂದ ಎರಡು ಪರ್ಸೆಂಟ್ ಅನ್ನ ಸಾಮಾಜಿಕ ಭದ್ರತಾ ನಿಧಿಗೆ ಕೊಡಬೇಕು. ನಾಲ್ಕನೇ ಕಾನೂನು ಏನಪ್ಪಾ ಅಂದ್ರೆ ವೃತ್ತಿಪರ ಸುರಕ್ಷತೆ, ಆರೋಗ್ಯ ಮತ್ತು ಕೆಲಸದ ಪರಿಸ್ಥಿತಿಗಳ ಸಂಹಿತೆ. ಅಂದ್ರೆ ಇದು ಕೆಲಸದ ಸೇಫ್ಟಿ ಮತ್ತು ಕಂಡೀಷನ್ಗಳ ಬಗ್ಗೆ ಆಗಿರುತ್ತೆ. ದಿನಕ್ಕೆ ಕೆಲಸದ ಸಮಯ ಸುಮಾರು ಎಂಟರಿಂದ ಹನ್ನೆರಡು ಗಂಟೆಗಳವರೆಗೆ ಅಷ್ಟೇ ಇರಬೇಕು ಅನ್ನೋದು ಇದರ ಉದ್ದೇಶ. ಅಲ್ಲದೆ ನಲವತ್ತು ವರ್ಷ ದಾಟಿದ ಕಾರ್ಮಿಕರಿಗೆ ಉಚಿತ ವಾರ್ಷಿಕ ಹೆಲ್ತ್ ಚೆಕಪ್ ಕಡ್ಡಾಯ ಮಾಡಿರ್ತಾರೆ. ಮಹಿಳೆಯರು ಸೂಕ್ತ ಸುರಕ್ಷತೆ ಇದ್ರೆ ನೈಟ್ ಶಿಫ್ಟ್ ಕೆಲಸ ಮಾಡಬಹುದು. ಇದು ಇಲ್ಲ ಎಲ್ಲ ಇಂಡಸ್ಟ್ರಿಗಳು ಕೂಡ ಇದು ಅಪ್ಲೈ ಆಗುತ್ತೆ. ಸರಿ, ಈಗ ಈ ನಾಲ್ಕು ಕಾನೂನುಗಳಿಂದ ಕಾರ್ಮಿಕರಿಗೆ ಸಿಗುವ ಮುಖ್ಯ ಪ್ರಯೋಜನಗಳು ಯಾವುದು ಅಂತ ನೋಡೋಣ. ಮೊದಲನೇದಾಗಿ ಗ್ರಾಚ್ಯುಟಿ. ಅಂದ್ರೆ ಸ್ಥಿರಾವಧಿ ಅಥವಾ ಗುತ್ತಿಗೆ ಕಾರ್ಮಿಕರಿಗೂ ಈಗ ಒಂದು ವರ್ಷದ ಸೇವೆ ನಂತರ ಈ ಗ್ರಾಚ್ಯುಟಿ ಸಿಗುತ್ತೆ. ಹಿಂದೆ ಇದು ಐದು ವರ್ಷ ಬೇಕಿತ್ತು, ಬಟ್ ಈಗ ಒಂದು ವರ್ಷ ಮಾಡಿದ್ದಾರೆ. ಇನ್ನ ವಾರ್ಷಿಕ ರಜೆ, ಹಿಂದೆ ಇನ್ನೂರ ನಲವತ್ತು ದಿನ ಕೆಲಸ ಮಾಡಿದ್ಮೇಲೆ ರಜೆ ಸಿಗ್ತಾ ಇತ್ತು. ಈಗ ನೂರ ಎಂಬತ್ತು ದಿನ ಸಾಕು ಮತ್ತು ಪ್ರತಿ ಇಪ್ಪತ್ತು ದಿನಕ್ಕೊಮ್ಮೆ ಒಂದು ರಜಾ ಬರುತ್ತೆ. ಗಿಗ್ ವರ್ಕರ್ಸ್ಗೆ ಅಂದ್ರೆ ಕ್ಯಾಬ್ ಡ್ರೈವರ್ಗಳು, ಡೆಲಿವರಿ ಬಾಯ್ಸ್, ಫ್ರೀಲ್ಯಾನ್ಸರ್ಗಳಿಗೆ ಹೆಲ್ತ್ ಇನ್ಶೂರೆನ್ಸ್, ಅಪಘಾತ ವಿಮೆ ಮತ್ತು ಪಿಂಚಣಿ ಸಿಗತ್ತೆ. I T ಉದ್ಯೋಗಿಗಳಿಗೆ ಏನಪ್ಪಾ ಅಂದ್ರೆ ಪ್ರತಿ ತಿಂಗಳು ಏಳನೇ ತಾರೀಕಿನೊಳಗೆ Salary ಕೊಡ್ಬೇಕು, ಇಲ್ಲ ಅಂತ ಅಂದ್ರೆ ಉದ್ಯೋಗಿಗಳು ಕಾನೂನು ಕ್ರಮ ಕೈಗೊಳ್ಳಬಹುದು. ಇನ್ನ ಓವರ್ ಟೈಮ್ ಅಂದ್ರೆ ಓಟಿ ಮಾಡ್ತಾರಲ್ಲ, ಹೆಚ್ಚು ಕೆಲಸ ಮಾಡಿದ್ರೆ ಸಾಮಾನ್ಯ ಸಂಬಳಕ್ಕಿಂತ ಎರಡು ಪಟ್ಟು ಹೆಚ್ಚು ಪೇಮೆಂಟ್ ಕೊಡ್ಬೇಕು ಅಂತ ಹೇಳಿ ಆದೇಶ ಹೊರಡಿಸಲಾಗಿದೆ. ಇನ್ನು ಈ ಸರ್ಕಾರದ ಕಾನೂನುಗಳಿಂದ ಬರೀ ಉದ್ಯೋಗಿಗಳಿಗಷ್ಟೇ ಸೌಲಭ್ಯ ಅಲ್ಲ, ಉದ್ಯೋಗದಾತರಿಗೂ ಅಂದ್ರೆ ಕಂಪನಿಗಳಿಗೂ ಕೆಲವೊಂದು ಸೌಲಭ್ಯಗಳು ಸಿಕ್ಕಿದೆ. ಮೊದಲನೇದು ಸಾಮೂಹಿಕ ವಜಾ. ಮುನ್ನೂರು ಜನರವರೆಗಿನ ಕಂಪನಿಗಳು ಸರ್ಕಾರದ ಅನುಮತಿ ಇಲ್ಲದೆ ಕೂಡ ವಜಾ ಮಾಡಬಹುದು ಅಥವಾ ಕಂಪನಿ ಕ್ಲೋಸ್ ಮಾಡಬಹುದು. ಇದು ಬಿಸ್ನೆಸ್ಗೆ ಹೆಚ್ಚು ಫ್ಲೆಕ್ಸಿಬಿಲಿಟಿ ಕೊಡುತ್ತೆ. ಇನ್ನು ಎರಡನೇದು ಕಾನೂನು ಸರಳೀಕರಣ. ಅಂದ್ರೆ ಹಿಂದೆ ಇಪ್ಪತ್ತೊಂಬತ್ತು ಕಾನೂನುಗಳಡಿ ಬೇರೆ ಬೇರೆ ರಿಜಿಸ್ಟ್ರೇಷನ್ಸ್, ಲೈಸೆನ್ಸ್ ಬೇಕಿತ್ತು. ಈಗ ಒಂದೇ ನೋಂದಣಿ, ಒಂದೇ ಪ್ಯಾನ್ ಇಂಡಿಯಾ ಲೈಸೆನ್ಸ್ ಮತ್ತು ಒಂದೇ ವಾರ್ಷಿಕ ರಿಟರ್ನ್ ಸಾಕು, ಸುಲಭವಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬಹುದು. ಹಾಗಾದ್ರೆ ನಿಮ್ಗೆ ಅನ್ಸ್ತು ಸರ್ಕಾರದ ಈ ಹೊಸ ಕಾರ್ಮಿಕ ಕಾನೂನುಗಳ ಬಗ್ಗೆ? ಕಮೆಂಟ್ ಮಾಡಿ.